ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ. ಚಂದ್ರಶಾಪ ವೃತ್ತಾಂತ. ಒಂದಾನೊಂದು ಕಾಲದಲ್ಲಿ ಜಗತ್ ಸೃಷ್ಟಿಕರ್ತನಾದ ಬ್ರಹ್ಮನು ತನ್ನ ಸೃಷ್ಟಿ ಕಾರ್ಯವು ನಿರ್ವಿಘ್ನವಾಗಿ ನೆರವೇರುವುದಕ್ಕೋಸ್ಕರ ಗಣಪತಿಯನ್ನು ಪೂಜೆ ಮಾಡಿ ಧ್ಯಾನ ಮಾಡಿದನು. ಒಡನೆಯೇ ಭಕ್ತ ಪರಾಧೀನನಾದ ಗಣೇಶನು ಪ್ರತ್ಯಕ್ಷನಾಗಿ ಬ್ರಹ್ಮ ಸೃಷ್ಟಿ ಕಾರ್ಯವು ಯಾವ ಲೋಪವೂ ಇಲ್ಲದೆ ನಿರ್ವಿಘ್ನವಾಗಿ ನಡೆಯುವಂತೆ ಅನುಗ್ರಹಿಸಿದನು. ಅಲ್ಲಿ ಎಲ್ಲರಿಂದಲೂ ಪೂಜಿಸಲ್ಪಟ್ಟು ಮೋದಕ ಮೃಷ್ಟಾನ್ನಗಳನ್ನು ಭುಜಿಸಿ ಸತ್ಯಲೋಕವನ್ನು ಬಿಟ್ಟು ತಪೋಲೋಕ ಮಾರ್ಗದಿಂದ ಇಳಿದು ಬರುತ್ತಿರುವಾಗ ಒಂದು ಸರ್ಪವನ್ನು ಕಂಡು ಗಜಾನನ ವಾಹನವಾದ ಮೂಷಕವು ಬೆದರಿದ್ದರಿಂದ ಗಣನಾಥನು ಕೆಳಗೆ ಬಿದ್ದನು. ಹೊಟ್ಟೆಯಲ್ಲಿದ್ದ ಮೋದಕಗಳು ಹೊರಬಂದವು. ಕೂಡಲೇ ಗಣಪನು ಮೋದಕಗಳನ್ನು ಪುನಃ ಹೊಟ್ಟೆಯಲ್ಲಿ ತುಂಬಿ ಅದೇ ಹಾವನ್ನು ಹೊಟ್ಟೆಯ ಸುತ್ತಲೂ ಧರಿಸಿ ಪುನಃ ಮೂಷಕಾರೂಢನಾದನು. ಗಣಪನ ವಿಕೃತ ರೂಪವನ್ನು ಈಗ ನಡೆದ ನಾಟಕದ ಮರ್ಮವನ್ನು ಅರಿಯದ ಚಂದ್ರನು ಗರ್ವದಿಂದ ನಕ್ಕನು. ಗಣಪನು ತಕ್ಷಣವೇ, ನೀನು ದರ್ಶನಕ್ಕೆ ಅಯೋಗ್ಯನಾಗು, ನಿನ್ನನ್ನು ದರ್ಶಿಸಿದವರು ಪಾತಕಿಗಳಾಗಲಿ ವ್ಯಾಧಿಗ್ರಸ್ತರಾಗಲಿ, ಸುಳ್ಳು ಕಳ್ಳತನ ಮೊದಲಾದವುಗಳು ಅವರ ಮೇಲೆ ಹೊರಿಸಲ್ಪಡಲಿ ಎಂದು ಚಂದ್ರನಿಗೆ ಶಾಪವನ್ನು ಕೊಟ್ಟನು. ಆ ದಿನ ಭಾದ್ರಪದ ಶುಕ್ಲ ಚತುರ್ಥಿ. ಚಂದ್ರನು ಶಾಪದ ಭೀತಿಯಿಂದ ಸಮುದ್ರ ಮಧ್ಯದಲ್ಲಿ ಅಡಗಿಕೊಂಡನು. ಇದರಿಂದಾಗಿ ಲೋಕದ ವ್ಯವಸ್ಥೆಯು ಅಸ್ತವ್ಯಸ್ತವಾಯಿತು. ಬ್ರಹ್ಮನ ಬುದ್ಧಿವಾದದ ಪ್ರಕಾರ ಚಂದ್ರನು ಗಣನಾಥನ ದಿವ್ಯಮೂರ್ತಿಯನ್ನು ಹೃದಯ ಕಮಲದಲ್ಲಿ ಧ್ಯಾನಿಸಿದನು. ಭಕ್ತರಕ್ಷಕನಾದ ಗಣಪತಿಯು ಚಂದ್ರನ ಅಪರಾಧವನ್ನು ಮನ್ನಿಸಿ ಶಾಪ ವಿಮೋಚನೆಯನ್ನು ಮಾಡಿ ತನ್ನ ಮಾತು ಅಸತ್ಯವಾಗಲಾರದುದರಿಂದ ನಿರಂತರವಾಗಿ ಚಂದ್ರನು ದರ್ಶನಕ್ಕೆ ಅಯೋಗ್ಯನಾಗಿರುವುದಕ್ಕೆ ಬದಲಾಗಿ ತನ್ನನ್ನು ಅಪಹಾಸ್ಯ ಮಾಡಿದ ಭಾದ್ರಪದ ಶುದ್ಧ ಚತುರ್ಥಿಯ ದಿವಸ ಮಾತ್ರ ದರ್ಶನಕ್ಕೆ ಅಯೋಗ್ಯನಾಗುವಂತೆ ನುಡಿದನು. ಆದರೆ ಅಕಸ್ಮಾತ್ ಭಾದ್ರಪದ ಶುದ್ಧ ಚತುರ್ಥಿಯಲ್ಲಿ ಚಂದ್ರನ ದರ್ಶನ ಮಾಡಿದವರು ಭಾದ್ರಪದ ಶುಕ್ಲ ಪಕ್ಷದ ಬಿದಿಗೆಯ ದಿವಸ ಮೊದಲೇ ಚಂದ್ರದರ್ಶನವನ್ನು ಮಾಡಿದ್ದರೆ ಅಥವಾ ಆ ದಿನ ಚಂದ್ರದರ್ಶನವನ್ನು ಮಾಡುವುದಕ್ಕೆ ಮರೆತವರು ತನ್ನಿಂದ ಶಾಪ ಬಂದ ದಿವಸವಾದ ಚತುರ್ಥಿಯ ದಿನ ತನ್ನ ಮೂರ್ತಿಯನ್ನು ಚಿನ್ನ ಬೆಳ್ಳಿ ಮಣ್ಣಿನಿಂದ ರಚಿಸಿ ಧ್ಯಾನ, ಆವಾಹನ, ಅರ್ಚನ, ಧೂಪ, ದೀಪ, ನೈವೇದ್ಯ, ತಾಂಬೂಲ ಫಲಸಮರ್ಪಣ, ನೀರಾಂಜನ, ಪ್ರದಕ್ಷಿಣ ನಮಸ್ಕಾರಗಳಿಂದ ಭಕ್ತಿಯಿಂದ ಪೂಜಿಸಿ ಈ ಚಂದ್ರಶಾಪ ವೃತ್ತಾಂತವನ್ನು ಮತ್ತು ಶಮಂತಕೋಪನ್ಯಾಸವನ್ನು ಶ್ರವಣ ಮಾಡಿದಲ್ಲಿ ಅವರು ಭಾದ್ರಪದ ಶುದ್ಧ ಚತುರ್ಥಿಯ ದಿನದಂದು ಚಂದ್ರದರ್ಶನದಿಂದುಂಟಾದ ಪಾಪದಿಂದ ಪರಿಹಾರ ಹೊಂದುವಂತೆ ಉಪಶಮನವನ್ನಿತ್ತು ಅಂತರ್ಧಾನನಾದನು. ಚಂದ್ರದರ್ಶನ ದೋಷ ನಿವಾರಣಾ ಪರಿಹಾರ ಶ್ಲೋಕ. ಸಿಂಹಃ ಪ್ರಸೇನಮವಧೀತ್ ಸಿಂಹೋ ಜಾಂಬವತಾ ಹತಃ ಸುಕುಮಾರಕ ಮಾರೋಧಿಃ ತವ ಹೇಷ ಸ್ಯಮಂತಕಃ. ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.